ಸ್ಟಾಲ್ ನಂಬರ್ 10ರಲ್ಲಿದ್ದೇವೆ ನಾವು. ಕೆ ಆರ್ ಮಾರ್ಕೆಟ್ ಬ್ಯಾಂಗ್ಳೂರು ಟೀಮ್ ಇದೆ, ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ.
ಸರ್ ನಮಸ್ತೆ, ಶ್ರೀ ಮಂಜುನಾಥಾಯ ನಮಃ. ನಾವು ಇದು 15ನೇ ವರ್ಷದ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಲ್ಲಿ ಆಯೋಜನೆ ಮಾಡಿದ್ದೀವಿ. ನಮಗೆ ಮುಖ್ಯವಾಗಿ ಮಾರ್ಗದರ್ಶಕರು ನಾಗಣ್ಣ ಅಂತೇಳಿ ಅಲ್ಲೊಂದು ಫೋಟೋ ಇಟ್ಟಿದ್ದೀವಿ ನೋಡಿ. ಅವರು ಲಾಸ್ಟ್ ಇಯರ್ ಅವರು ಡೆತ್ ಆದರು. ಅವ್ರ ಮಾರ್ಗದರ್ಶನದಲ್ಲಿ, ಅವ್ರ ನಾಯಕತ್ವದಲ್ಲಿ ಇಲ್ಲಿವರೆಗೂ ನಡೆಸ್ಕೊಂಬಂದಿದ್ದು ಅವ್ರ ಮಗ ಅವರಿವರು. ಈಗ ಅವ್ರು ಇಲ್ಲದೆ ಹೋದರು ಅವ್ರ ಮಗ ಅವ್ರನ್ನ ಮುಂದೆ ನಿಲ್ಲಿಸ್ಕೊಂಡು ಈಗ ನಮ್ಮ ಮೂರ್ತಣ್ಣವರು, ದೇವಣ್ಣವರು, ಗೋವಿಂದಣ್ಣವರು ಎಲ್ಲ ಸೇರಿ ಮುಂದುವರಿಸ್ತಾ ಹೋಗ್ತಾ ಇದ್ದೀವಿ. ಅದೇ ಮಂಜುನಾಥ ಸ್ವಾಮಿ ಸನ್ನಿಧಾನದಲ್ಲಿ ಶ್ರೇಷ್ಠವಾದಂಥ ಸನ್ನಿಧಾನ ಇಲ್ಲಿ ನಮಗೆ ಅವಕಾಶ ಸಿಕ್ಕಿರುವಂಥದ್ದು ನಮ್ಮ ಅದೃಷ್ಟ. ಅದರ ಸದ್ಬಳಕೆ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಎಲ್ಲರೂ ಸೇರಿ ಒಂದು ಟೀಮ್ ವರ್ಕ್ ಮಾಡ್ತಾಯಿದ್ದೀವಿ ಗುರುಗಳೇ. ಮತ್ತು 15 ವರ್ಷದಿಂದ ವಿಶೇಷವಾದಂಥ ಆಹಾರಗಳನ್ನ ನಾವೇ ಬೇರೆ ಬೇರೆ ಮಾಡ್ತಾ ಬಂದಿದ್ದೀವಿ.
ಏನೆಲ್ಲ ಮಾಡ್ತೀವಿ?
ಇವತ್ತು ಮಸಾಲೆ ದೋಸೆ, ಸಾಗು, ಮತ್ತು ಗೀ ರೈಸು, ಕುರ್ಮಾ, ಬಿಸಿಬೇಳೆಭಾತು, ಅನ್ನ, ಸಾಂಬಾರು, ಜಿಲೇಬಿ ಮತ್ತು ಬೋಂಡ, ಬಜ್ಜಿ ಇದೆಲ್ಲ ಮಾಡಿಸ್ತಾ ಇದ್ದೀವಿ.
ಎಷ್ಟು ಜನಕ್ಕೆ ಸರ್?
ಸುಮಾರು 10,000 ರಿಂದ 15,000 ಜನ ಅಂತ ಅಂದ್ಕೊಂಡಿದ್ದೀವಿ.
ಹಾಂ,
ಹೆಚ್ಚಿಗೆ ಆಯಿತು ಅಂದರೆ ಎಲ್ಲ ರೆಡಿ ಇಟ್ಕೊಂಡಿರ್ತೀವಿ. ಇನ್ನೂ ಸ್ವಲ್ಪ ಜಾಸ್ತಿ ಆದರೂ ಮಾಡಿಸ್ತೀವಿ, ಮಾಡಿಸ್ತಾ ಬರ್ತಾಯಿದ್ದೀವಿ.
ಇದಕ್ಕೆ ಬೇಕಾದ ಎಲ್ಲ ಐಟಮ್ ತರ್ತಿದ್ರಿ, ಒಂದರೆ ಉಳ್ಕೊಂಡ್ರೆ ದೇವಸ್ಥಾನಕ್ಕೆ ಕೊಡ್ತಿದ್ರಿ ಹೇಗೆ?
ಹಾಂ, ಬೇಕು ಏನೇನು ಬೇಕೆಲ್ಲ ಐಟಮ್ ಬೆಂಗಳೂರಿಂದನೇ ತೊಗೊಂಬಂದಿರ್ತೀವಿ. ಮಿಕ್ಕಿದ ಐಟಮ್ ಯಾವುದೂ ತೊಗೊಂಡೋಗಲ್ಲ, ಇಲ್ಲೇ ದೇವಸ್ಥಾನಕ್ಕೆ ತಲುಪಿಸಿ ಚೀಟಿ ಕೊಡ್ತಾರೆ, ರಸೀದಿ ತೊಗೊಂಡು ಪ್ರಸಾದ ತೊಗೊಂಡು ಹೋಗ್ತೀವಿ.
ಹಾಂ, ಓಕೆ. ಇದಲ್ಲದೆ ಬೇರೆ ಕಡೆ ಎಲ್ಲಿ ನೀವು ಸೇವೆ ಕೊಡ್ತಿದ್ದೀರಿ ಸರ್?
ಇಲ್ಲ ಗುರುಗಳೇ, ಇಲ್ಲೇ ಮಾಡ್ತಾ ಇರ್ತೀವಿ. ಶಿವರಾತ್ರಿಲಿ ಒಂದು ಅವಕಾಶ ಸಿಗುತ್ತೆ, ಅಲ್ಲಿ ಮಾಡ್ತೀವಿ. ಶಿಂಷಾದಲ್ಲಿ ಮಾಡ್ತೀವಿ. ಬೆಂಗಳೂರಲ್ಲಿ ಮಾಮೂಲಿ ನಮ್ಮದು ಅಣ್ಣಮ್ಮನ ಕಾರ್ಯಕ್ರಮ, ಗಣೇಶಂದೆಲ್ಲ ಇರುತ್ತಲ್ಲ, ಎಲ್ಲ ಮಾಡ್ತಾ ಬರ್ತಾ ಇದ್ದೀವಿ.
ಓಕೆ, ಇದಿಷ್ಟು ಮಾಹಿತಿ. ಏನೆಲ್ಲ ರೆಡಿ ಆಗ್ತಿದೆ, ಪ್ರಿಪೇರ್ ಎಲ್ಲ ಆಗ್ತುಂಟು, ಮತ್ತು ಅವರ ಟೀಮಲ್ಲಿ ಯಾರೆಲ್ಲ ಇದ್ದಾರೆ ಅವರನ್ನೆಲ್ಲ ಪರಿಚಯ ಮಾಡೋಣ. ಬನ್ನಿ, ನೀವು ಒಬ್ಬೊಬ್ಬರನ್ನೇ ಇಟ್ಕೊಂಡು ಒಬ್ಬೊಬ್ಬರನ್ನ ಪರಿಚಯ ಮಾಡ್ಕೊಳ್ಳಿ.
ಇವರು ಗುರುಗಳೇ, ಇವರು ಮಹೇಂದ್ರ ಅಂತೇಳಿ ನಮ್ಮ ನಾಗಣ್ಣ ಅವ್ರ ಮಗ. ಇವರು ಸತೀಶಣ್ಣ, ಇವರು ಮೂರ್ತಣ್ಣ ಅಂತೇಳಿ. ನಿಮ್ಮ ಹೆಸರು ಹೇಳ್ಬಿಡಿ. ಮಂಜಣ್ಣವರು, ಸತೀಶ್ ಅವರು, ನಿಮ್ಮ ಹೆಸರಣ್ಣ ಕೃಷ್ಣ ಅವರು, ವೆಂಕಟೇಶ್ ಅವರು, ಗೋವಿಂದಣ್ಣವರು, ಇವರು ದೇವಣ್ಣ ಸರ್, ವಿಜಯ್ ಅವರು ಸರ್, ಮುನಿಲಿಂಗಯ್ಯ ಅಂತೇಳಿ, ಅಣ್ಣ ರಾಜು ಅಂತೇಳಿ.
ಹ್ಞೂ ಓಕೆ ಸರ್, ಏನೆಲ್ಲ ಪ್ರಿಪೇರ್ ನಡೀತುಂಟು ಬನ್ನಿ ತೋರಿಸಿ.
ಹಾಂ ಬನ್ನಿ ಸರ್. ಅಡಕೆ ಪ್ಲೇಟು, ಪೇಪರ್ ಪ್ಲೇಟು, ಪ್ಲಾಸ್ಟಿಕ್ ಎಲ್ಲ ಉಪಯೋಗಿಸ್ಬಾರ್ದು, ಇದು ಪರಿಸರ ಸ್ನೇಹಿ ಅನ್ನೋ ಉದ್ದೇಶಕ್ಕೆ ನಾವು ಅಡಕೆ ಪ್ಲೇಟ್ನೇ ರೆಫರ್ ಮಾಡಿ ಇದನ್ನೇ ತೊಗೊಂಡು ಬಂದು ಕೂಡ ಊಟ ಕೊಡ್ತಕ್ಕಂಥ ಒಂದು ವಿಚಾರ.
ಇದು ಬ್ಯಾಂಗ್ಳೂರಿಂದ ತರಿಸಿದ್ದೀರಾ ಅಲ್ಲ ಇಲ್ಲೇ ರೆಡಿ ಆಗ್ತದೆ?
ಇಲ್ಲ ಗುರುಗಳೇ, ಇಲ್ಲೇ ಲೋಕಲಲ್ಲೇ ಪರ್ಚೇಸ್ ಮಾಡಿದ್ದೀವಿ ಇದನ್ನು.
ಓಕೆ,
ಅವರು ರೀಸನಬಲ್ ರೇಟಲ್ಲಿ ಯಾಕೆ ಕೊಟ್ಟಿದ್ದಾರೆ ಅಶೋಕ್ ಕುಮಾರ್ ಅನ್ನೋಂಥವ್ರು. ಇದು ಜಿಲೇಬಿ, ಬಿಸಿ ಬಿಸಿ ಜಿಲೇಬಿ ರೆಡಿಯಾಗಿದೆ, ಇನ್ನೂ ಮಾಡ್ತಾ ಇದ್ದಾರೆ, ಮಾಡ್ತಾ ಇರ್ತಕ್ಕಂಥದ್ದು ಇನ್ನು. ಹಾಂ.
ಬರ್ರಿ ಭಟ್ರೆ, ಬರ್ರಿ ಇಲ್ಲಿ. ಇವರೇ ಭಟ್ರು, ಅಡುಗೆ ಮಾಡೋಕೆ ಒಪ್ಕೊಂಡಿರೋಂಥವ್ರು ನಮ್ಮವರು. ಇವರೇ ಮುಖ್ಯವಾಗಿ ಅಡುಗೆ ಮೇಯ್ನ್ ಮಾಡ್ತಿರೋಂಥವ್ರು ಅಡುಗೆನ. ನೋಡಿ ಇಲ್ಲಿ ಬಜ್ಜಿ ಬೋಂಡಕ್ಕೆ ಏನೆಲ್ಲ ಬೇಕು ಎಲ್ಲ ಇಲ್ಲಿ ವ್ಯವಸ್ಥೆ ಆಗ್ತಾ ಇದೆ. ಬರುವಂಥ ಭಕ್ತಾದಿಗಳಿಗೆ ಬಿಸಿ ಬಿಸಿ ರುಚಿಯಾಗಿರ್ತಕ್ಕಂಥದ್ದು ಕೊಡೋ ಉದ್ದೇಶಕ್ಕೆ ಬಿಸಿ ಬಿಸಿ ಮಾಡಿಸ್ತಾ ಇದ್ದೀವಿ. ಇದು ಒಂದು ದೇಕ್ಷ 100 kg ಬೇಯುವಂಥದ್ದು. ಆ ಥರದ್ದು ಒಂದು 5 ದೇಕ್ಷ ರೆಡಿ ಇದೆ ನೋಡಿ. ಈ ಥರ 100 kg ಇರುವಂಥದ್ದು 5 ದೇಕ್ಷ ರೆಡಿ ಮಾಡಿಸಿದ್ದೀವಿ. ಇಲ್ಲಿ ಇನ್ನೊಂದು ದೇಕ್ಷ ಗೀ ರೈಸಿಗೆ ರೆಡಿ ಮಾಡ್ತಾ ಇದ್ದಾರೆ. ಪಕ್ಕದ್ದು ಬಿಸಿಬೇಳೆ ಭಾತ್ಗೆ, ಅದ್ರ ಪಕ್ಕದ ಸಾಂಬಾರು, ಇಲ್ಲಿ ಬಜ್ಜಿ ಬೋಂಡದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ.
ಇದಿಷ್ಟು ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ. ಸರ್, ಧನ್ಯವಾದ ಹೇಳೋದಾದ್ರೆ ಯಾರಿಗೆಲ್ಲ ಹೇಳ್ತೀವಿ ಸರ್?
ಧನ್ಯವಾದ ಹೇಳಿದ್ರೆ ನಮ್ಮ ಅಣ್ಣವ್ರಿಗೆ, ನಾಗಣ್ಣವ್ರಿಗೆ ಧನ್ಯವಾದ.
ಓಕೆ, ಹಾಂ, ಇದು ಸ್ಟಾಲ್ ನಂಬರ್ 10 ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ. ಸರ್, ನೀವು ಯಾರಿಗೆ ಧನ್ಯವಾದ ಬಯಸ್ತೀರಿ?
ಸರ್, ಇಲ್ಲಿ ಈ ಕಾರ್ಯಕ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯ ಕಾವಂದ್ರಿಗೆ ಮತ್ತು ಸುಬ್ರಹ್ಮಣ್ಯ ಪ್ರಸಾದ್ ಅವರು ಮ್ಯಾನೇಜರ್ ಸರು, ಎಲ್ಲ ನಿಮ್ಮ ಏನು ಸ್ಟಾಫ್ ಇದ್ದಾರೆ ಇಲ್ಲಿ ಧರ್ಮಸ್ಥಳ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರ್ತಕ್ಕಂಥವ್ರು, ನಮಗೆ ಇಲ್ಲಿ ಸೌಲಭ್ಯ ಮಾಡಿಕೊಟ್ಟಿರ್ತಕ್ಕಂಥವ್ರು, ಎಲ್ಲದಕ್ಕೂ ಧನ್ಯವಾದ ತಿಳಿಸ್ತೀನಿ.
ಇದಿಷ್ಟು ನಮ್ಮ ಸ್ಟಾಲ್ 10ರ ಮಾಹಿತಿ. ಈ ಒಂದು ಸ್ಟಾಲ್ 10ರಲ್ಲಿ ಬಗೆ ಬಗೆಯ ತಿಂಡಿ ತಿನಿಸುಗಳು ಮಾಡಿದ್ದಾರೆ. ದಯವಿಟ್ಟು ಒಂದು ಸಲ ನೀವು ಬಂದು ಆ ಅನ್ನದಾನ ಸೇವೆಯಲ್ಲಿ ನೀವು ಭಾಗಿಯಾಗಿ ಅಂತ ಈ ಚಾನಲ್ ಮುಖಾಂತರ ನಾವು ಬಯಸ್ತಿದ್ದೇವೆ. Thank you. 10 stall number 10ರಲ್ಲಿ ಈಗ ನೀವು ನೋಡ್ತಿರುವಂಥ ಫುಡ್ ನೋಡ್ಬೋದಾಗಿದೆ.
ಸ್ಟಾಲ್ ನಂಬರ್ 10. ಚಾನಲ್ ಯಾವ್ದಂತ ಹಾಕ್ಕೊಡಪ್ಪ ಅದು. ಹಾಕಿ ಹಾಕಿ, ಎಷ್ಟು ಹಾಕೊಳ್ಳಿ, ಹಾಕೊಳ್ಳಿ, ಎಷ್ಟು ಬೇಕಾದ್ರೆ ಹಾಕೊಳ್ಳಿ.